ಮತ್ತೊಂದು ಕಡೆ ಕೊಲೆ ಕೇಸ್ನಲ್ಲಿ ವಿನಯ್ ಕುಲಕರ್ಣಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ವಿನಯ್ ಕುಲಕರ್ಣಿಗೆ ಮಧ್ಯಂತರ ಜಾಮೀನನ್ನ ನೀಡಿ ಆದೇಶ ಹೊರಡಿಸಲಾಗಿದೆ. ಯೋಗೇಶ್ ಕೊಲೆ ಪ್ರಕರಣದಲ್ಲಿ ವಿನಯ್ ಕುಲಕರ್ಣಿಗೆ ಬೇಲ್ ಸಿಕ್ಕಿದೆ. ಯೋಗೇಶ್ ಕೊಲೆ ಪ್ರಕರಣದಲ್ಲಿ ವಿನಯ್ ಕುಲಕರ್ಣಿಗೆ ಬೇಲ್ ಸಿಕ್ಕಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಬೇಲ್ ಅನ್ನ ನೀಡಿ ಆದೇಶ ಹೊರಡಿಸಿದೆ. ಪುತ್ರನ ಆಪರೇಷನ್ ಕಾರಣದ ಹಿನ್ನೆಲೆ ಜಾಮೀನನ್ನ ಕೇಳಿದ್ರು ವಿನಯ್ ಕುಲಕರ್ಣಿ. ಹೀಗಾಗಿ ವಿನಯ್ ಕುಲಕರ್ಣಿಗೆ ಮಧ್ಯಂತರ ಜಾಮೀನು ಮಂಜೂರಾಗಿದೆ. ಯೋಗೇಶ್ ಗೌಡ ಕೊಲೆ ಕೇಸ್ನಲ್ಲಿ ವಿನಯ್ ಕುಲಕರ್ಣಿಗೆ ಈಗ ಬಿಗ್ ರಿಲೀಫ್ ಸಿಕ್ಕಿದೆ, ಬೇಲ್ ಸಿಕ್ಕಿದೆ. ಪುತ್ರನ ಆಪರೇಷನ್ ಇದೆ, ಈ ಕಾರಣಕ್ಕಾಗಿ ಜಾಮೀನನ್ನ ಕೇಳ್ಕೊಂಡಿದ್ರು. ಸದ್ಯ ಈಗ ಅವರಿಗೆ ಬೇಲ್ ಸಿಕ್ಕಿದೆ. ಈ ಮೂಲಕ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ ವಿನಯ್ ಕುಲಕರ್ಣಿಗೆ. ತಮ್ಮ ಪುತ್ರನ ಆಪರೇಷನ್ ಕಾರಣ ಕೊಟ್ಟಿದ್ರು. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಇದೀಗ ಅವರಿಗೆ ಜಾಮೀನನ್ನ ಮಂಜೂರು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. 2016ರಲ್ಲಿ ಬಿಜೆಪಿಯ ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿದ್ದಂಥ ಯೋಗೀಶ್ ಗೌಡ ಅವರ ಹತ್ಯೆಯಲ್ಲಿ ಪಿತೂರಿ ನಡೆಸಿದಂಥ ಆರೋಪ ಏನಿತ್ತು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕೋರ್ಟ್ ಬೇಲನ್ನ ನೀಡಿ ಆದೇಶ ಹೊರಡಿಸಿದೆ. ಒಂದು ರೀತಿ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ, ಮಧ್ಯಂತರ ಜಾಮೀನು ಸಿಕ್ಕಿದೆ. ಆಮೇಲೆ ಅವ್ರು ಕೊಟ್ಟಂಥ ಕಾರಣ, ಆಮೇಲೆ ಯಾವ ಕಾರಣಕ್ಕಾಗಿ ಅವರು ಬೇಲ್ ಪಡೀತಾ ಇದ್ದಾರೆ, ಏನಕ್ಕೆ ಕೊಡಬೇಕು, ಈ ಎಲ್ಲ ವಿಚಾರಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಈಗ ಅವ್ರು ತಮ್ಮ ಪುತ್ರನ ಆಪರೇಷನ್ ಇದೆಯಲ್ಲ, ಈ ಕಾರಣಕ್ಕಾಗಿ ಅವರಿಗೆ ನನಗೆ ಜಾಮೀನು ಬೇಕು ಅಂತ ವಿನಯ್ ಕುಲಕರ್ಣಿ ಅವರು ಕೇಳ್ಕೊಂಡಿರ್ತಾರೆ ಅರ್ಜಿಯನ್ನು ಹಾಕಿದಂಥ ಸಂದರ್ಭದಲ್ಲಿ. ಈಗ ಅವರಿಗೆ ಬೇಲ್ ಸಿಕ್ಕಿದೆ. ಸೊ ಬೇಲ್ ಸಿಕ್ಕಿದಂಥ ಕಾರಣಕ್ಕಾಗಿ ಸದ್ಯ ಈಗ ಅವರಿಗೆ ಒಂದು ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಮಧ್ಯಂತರ ಜಾಮೀನು ಮಂಜೂರಾಗಿದೆ, ಅದಕ್ಕೆ ಸಂಬಂಧಪಟ್ಟಂಥ ಆದೇಶ ಕೊಡಲಾಗಿದೆ.
ನೋಡಿ, ಆಗ 2016ರಲ್ಲಿ ಬಿಜೆಪಿ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಅವರ ಹತ್ಯೆಯಲ್ಲಿ ಪಿತೂರಿ ನಡೆಸಿದ್ರು ಅನ್ನುವಂಥ ಆರೋಪ ಇತ್ತು. ಆಗ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಚಿವರು ಕೂಡ ಆಗಿದ್ರು. ಕೊಲೆ ಪ್ರಕರಣದಲ್ಲಿ ಅವರ ಹೆಸರು ಕೇಳಿಬಂದಿತ್ತು. ಅವರ ವಿರುದ್ಧ ಯಾವುದೇ ರೀತಿಯಾದಂಥ ಕ್ರಮ ಆಗಿರಲಿಲ್ಲ ಆ ಸಂದರ್ಭದಲ್ಲಿ. ಇದೇ ವಿಷಯವನ್ನ ಮುಂದಿಟ್ಕೊಂಡು ಪ್ರತಿಭಟನೆಗಳು ಕೂಡ ನಡೆದಿತ್ತು. ಆಮೇಲೆ ಹಿಂದೆ ಇದು ಪ್ರಕರಣ ಏನಿದು ಅಂತೇಳಿ ನೋಡಿದಂಥ ಸಂದರ್ಭದಲ್ಲಿ ಸದ್ಯ ಈಗ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ, ಮಧ್ಯಂತರ ಜಾಮೀನು ಸಿಕ್ಕಿದೆ. ಕ್ರೈಮ್ ಬ್ಯೂರೋ ಹೆಡ್ ಮಂಜುನಾಥ್ ಎಸ್ಕೆ ನನ್ನ ಜೊತೆ ಡೆಸ್ಕಿಂದ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ. ಮಂಜುನಾಥ್, ಈಗ ಪುತ್ರನ ಆಪರೇಷನ್ ಇದೆ ಅಂತೇಳಿ ಕಾರಣ ಕೊಟ್ಟಿದ್ರು, ಹೀಗಾಗಿ ಬೇಲ್ ಕೇಳುವಂತ ಕೆಲಸವನ್ನ VinayKulkarni ಅವರು ಮಾಡಿದ್ರು. ಈಗ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ, ಮುಂದೆ ಏನು?
ಪ್ರಭು, ಇಲ್ಲಿ ಏನು ವಿನಯ್ ಕುಲಕರ್ಣಿಗೆ ಬಿಗ್ ರಿಲೀಫ್ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಜಾಮೀನು ನೀಡಿರ್ತಕ್ಕಂಥದ್ದು ಕೇವಲ 2 ದಿನಗಳ ಮಟ್ಟಿಗೆ ಮಾತ್ರ. ಯಾಕಂದ್ರೆ ಇಲ್ಲಿ ಯೋಗೇಶ್ ಗೌಡ ಕೊಲೆ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿರ್ತಕ್ಕಂಥ ಶಾಸಕ VinayKulkarni ಅವರು ತನ್ನ ಮಗನಿಗೆ ಒಂದು ಅಪಘಾತ ಆಗಿತ್ತು, ಆ ಒಂದು ಶಸ್ತ್ರಚಿಕಿತ್ಸೆ ಹಿನ್ನೆಲೆಯಲ್ಲಿ ನನಗೆ ಜಾಮೀನನ್ನ ಕೊಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಾಡಿಕೊಂಡಿದ್ರು. ಆದ್ರೆ ಇಲ್ಲಿ ಹಲವಾರು ವರ್ಷಗಳಿಂದ ನಡೀತಕ್ಕಂಥ ಕೇಸ್ನಲ್ಲಿ ಒಮ್ಮೆ ಜಾಮೀನು ಸಿಕ್ಕಿತ್ತು. ಹಾಗಾಗಿ ಮತ್ತೆ ಆತನಿಗೆ ಜಾಮೀನನ್ನ ಕೊಡೋದಕ್ಕೆ ಸಿಬಿಐ ಅಧಿಕಾರಿಗಳು ಕೋರ್ಟ್ಗೆ ಒಂದು ಆಕ್ಷೇಪಣೆಯನ್ನ ಸಲ್ಲಿಸಿದ್ರು. ಯಾವುದೇ ಕಾರಣಕ್ಕೂ ಜಾಮೀನನ್ನ ಕೊಡಬಾರ್ದು, ಆತನಿಗೆ ಜಾಮೀನನ್ನ ನೀಡದೆ ಸಾಕ್ಷಿಗಳ ಮೇಲೆ ತಮ್ಮ ಪ್ರಭಾವವನ್ನ ಬೀರ್ತಾರೆ, ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥ ಒಂದು ಆಕ್ಷೇಪಣೆಯನ್ನ ಸಲ್ಲಿಸಿದ್ರು. ನಿನ್ನೆ ಅರ್ಜಿ ವಿಚಾರಣೆಯನ್ನ ನಡೆಸಿದಂತ ಜನಪ್ರತಿನಿಧಿಗಳ ವಿಶೇಷ ಕೋರ್ಟು ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಿತ್ತು. ಈಗ ತೀರ್ಪು ಪ್ರಕಟಣೆ ಮಾಡಿರ್ತಕ್ಕಂಥ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೆಲವು ಷರತ್ತುಬದ್ಧ ಒಂದು ಷರತ್ತುಗಳನ್ನ ಹಾಕಿ ಒಂದು ಜಾಮೀನನ್ನ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಷರತ್ತುಗಳಲ್ಲಿ ಈತ ಏನು ಕೇವಲ ಜಾಮೀನಿನ ಮೇಲೆ ಹೊರಗಡೆ ಬಂದ ಕೂಡಲೇ ನೇರವಾಗಿ ಮಗನ ಒಂದು ಆಪರೇಷನ್ ಕಾರ್ಯ ಏನಿದೆ ಅದಕ್ಕೆ ಆಸ್ಪತ್ರೆಗೆ ಓಡಾಟ ಮಾಡಬೇಕೆ ಹೊರತು ಯಾವುದೇ ಸಭೆ ಸಮಾರಂಭಗಳಲ್ಲಿ ಭಾಗಿಯಾಗೋದಿಲ್ಲ ಅಂತಕ್ಕಂಥ ಒಂದು ಷರತ್ತನ್ನ ವಿಧಿಸಲಾಗಿದೆ. ಜೊತೆಗೆ ಸ್ಥಳೀಯ ನಾಯಕರನ್ನ ಕರೆದು ಸಭೆ ಮಾಡುವಂತದ್ದು ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯಾಗಿ ಈ ಕೊಲೆ ಪ್ರಕರಣದಲ್ಲಿ ಬೇರೆ ಆರೋಪಿಗಳಿರ್ಬೋದು, ಅಥವಾ ಅವರ ಕುಟುಂಬಸ್ಥರ ಜೊತೆಗೆ ಸಂಪರ್ಕ ಸಾಧಿಸೋದಿರ್ಬೋದು, ಅವರಿಗೆ ಬೆದರಿಕೆ ಹಾಕೋದಿರ್ಬೋದು, ಅಥವಾ ಬೇರೆ ಬೇರೆ ಸಾಕ್ಷಿಗಳೆಲ್ಲ ಏನಿದಾವೆ ಅವರನ್ನ ಸಂಪರ್ಕ ಮಾಡಿ ಅವರಿಗೆ ಬೆದರಿಕೆ ಹಾಕುವ ಅಥವಾ ಆಮಿಷ ಒಡ್ಡುವ ಕೆಲಸಗಳನ್ನ ಯಾವುದು ಮಾಡಬಾರದು ಅಂತಕ್ಕಂಥ ಒಂದು ಷರತ್ತು ಬದ್ಧ ಒಂದು ಮಧ್ಯಂತರ ಜಾಮೀನನ್ನ ಈಗ ವಿನಯ್ ಕುಲಕರ್ಣಿಗೆ ನೀಡಿರ್ತಕ್ಕಂಥದ್ದು. ಇಲ್ಲಿ ಮೊದಲಿಗೆ ಅವರ ಪರ ವಕೀಲರು, ಸಿಬಿಐ ಅಧಿಕಾರಿಗಳು ಆಕ್ಷೇಪಣೆ ಸಲ್ಲಿಸಿದಂಥ ಸಂದರ್ಭದಲ್ಲಿ ಕನಿಷ್ಠ 3 ದಿನಗಳ ಕಾಲ ಆದರೂ ಅವರಿಗೆ ಒಂದು ಜಾಮೀನನ್ನ ನೀಡಬೇಕು. ಆ ದಿನ ಅಂದ್ರೆ ತುಂಬಾ ಪ್ರಮುಖವಾದಂಥ ಆಪರೇಷನ್ ಇರ್ತಕ್ಕಂಥ ದಿನ, ಅವರು ಆಸ್ಪತ್ರೆಯಲ್ಲಿ ಇರಬೇಕು, ಮಗನಿಗೆ ಒಂದು ರೀತಿಯಾಗಿ ಧೈರ್ಯ ತುಂಬುವಂತ ಸನ್ನಿವೇಶ ಉಂಟಾಗುತ್ತೆ ಅವ್ರ ಜೊತೆಯಲ್ಲಿದ್ದರೆ ಅಂತಕ್ಕಂಥ ಒಂದು ಮನವಿಯನ್ನ ಮಾಡಿದ್ರು. ಆದ್ರೆ ಅವರ ಮನವಿಗೆ ಸ್ಪಂದಿಸಿದಂಥ ನ್ಯಾಯಾಧೀಶರು ಕೇವಲ 2 ದಿನಗಳ ಮಾತ್ರ, 3 ದಿನಗಳು ಬೇಡಿಕೆ ಇಟ್ಟಿದ್ರು, ಆದ್ರೆ 2 ದಿನಗಳಿಗೆ ಮಾತ್ರ ಈ ಮಧ್ಯಂತರ ಜಾಮೀನು ಆದೇಶವನ್ನ ಹೊರಡಿಸಿ ಜನಪ್ರತಿನಿಧಿಗಳ ಕೋರ್ಟ್ ಆದೇಶ ಹೊರಡಿಸಿದೆ. Prabhu.
Okay, thank you Manjunath ನೀವೆಲ್ಲ ಡೀಟೇಲ್ಸ್ಗಾಗಿ.